ಮಂಡ್ಯ ನಗರದ ನೂರಡಿ ರಸ್ತೆಗೆ ನಾಡಪ್ರಭು ಕೆಂಪೇಗೌಡರ ಹೆಸರಿಡಲು ಮಂಡ್ಯದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಅಶೋಕ್ ಜೈರಾಮ್ ನೇತೃತ್ವದಲ್ಲಿ ನಗರಸಭೆ ಅಧ್ಯಕ್ಷ ನಾಗೇಶ್ ಅವರಿಗೆ ಮನವಿ ಸಲ್ಲಿಸಿದರು.
ಒಂಚೂರು ಮೊಬೈಲ್ ತಗೊಳ್ಳಿ. ಹಾಂ, ಅಧ್ಯಕ್ಷರ ಕಡೆ ಅವತ್ತು ಕಳ್ಸಿದ್ನಲ್ಲ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡ್ಬಿಟ್ಟು.
ನಂತರ ಮಾತನಾಡಿದ ಅವರು, ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಒಕ್ಕಲಿಗರ ಸಮುದಾಯವಿದೆ. ನಾಡಪ್ರಭು ಕೆಂಪೇಗೌಡರ ಭವನ ಹಾಗೂ ಅವರ ಹೆಸರು ಇರುವಾಗೆ ನೂರಡಿ ರಸ್ತೆಗೆ ಕೆಂಪೇಗೌಡರ ನಾಮಕರಣ ಮಾಡಿ ಒಂದು ಭವನ ನಿರ್ಮಾಣ ಮಾಡಬೇಕು. ನಾಡು ಕಂಡಂತಹ ಕೆಂಪೇಗೌಡರ ಹೆಸರು ಉಳಿಯಬೇಕು. ಬೆಂಗಳೂರು ನಿರ್ಮಾಣ ಮಾಡಿದ ರೀತಿ ನಾವೆಲ್ಲರೂ ಮಂಡ್ಯವನ್ನು ನಿರ್ಮಾಣ ಮಾಡಬೇಕು. ಹಾಗಾಗಿ ಕೆಂಪೇಗೌಡರ ಹೆಸರು ನೂರಡಿ ರಸ್ತೆಗೆ ನಾಮಕರಣ ಮಾಡುವುದಾಗಿ ಭರವಸೆ ಕೊಟ್ಟಿದ್ದಾರೆ ಎಂದು ತಿಳಿಸಿದರು.
ನಾಡಪ್ರಭು ಕೆಂಪೇಗೌಡರ ಜಯಂತಿಯ ದಿವಸದಿಂದನೂ ವಿವಿಧ ಸಂಘಟನೆಗಳೆಲ್ಲರೂ ಸೇರಿ, ರಾಜ್ಯ ಒಕ್ಕಲಿಗರ ಸಂಘದವರೆಲ್ಲರೂ ಸೇರಿ ನಮ್ಮ ಮಂಡ್ಯ ನಗರದ ನೂರಡಿ ರಸ್ತೆ ಏನು ಬರ್ತದೆ, ಅದಕ್ಕೆ ನಾಡಪ್ರಭು ಕೆಂಪೇಗೌಡರ ಜೋಡಿ ರಸ್ತೆ ಅಂತೇಳಿ ನಾಮಕರಣವನ್ನು ಮಾಡಬೇಕು ಅಂತೇಳಿ ಮೌಖಿಕವಾಗಿ ನಗರಸಭೆ ಅಧ್ಯಕ್ಷರಲ್ಲಿ ಕೇಳಿಕೊಂಡಿದ್ದು. ಇವತ್ತು ಅಧಿಕೃತವಾಗಿ ನಾವೆಲ್ಲರೂ ಸೇರಿ ನಗರಸಭೆ ಕೌನ್ಸಿಲರ್ಗಳು, ನಮ್ಮ ಸಂಘ ಸಂಸ್ಥೆಯ ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ರಾಜ್ಯ ಒಕ್ಕಲಿಗರ ಸಂಘದ ನನ್ನನ್ನು ಸೇರಿದಂತೆ ಎಲ್ಲ ನಿರ್ದೇಶಕರು ಎಲ್ಲರೂ ಸೇರಿ ಇವತ್ತು ಮಂಡ್ಯ ನಗರದ ನೂರಡಿ ರಸ್ತೆಯನ್ನು ನಾಡಪ್ರಭು ಕೆಂಪೇಗೌಡ ಜೋಡಿ ರಸ್ತೆಯನ್ನಾಗಿ ನಾಮಕರಣ ಮಾಡಬೇಕು ಅಂತೇಳಿ ಅಧಿಕೃತವಾಗಿ ಮನವಿಯನ್ನು ಸಲ್ಲಿಸಿದ್ವಿ. ಸದ್ಯದಲ್ಲೇ ಅದ್ರ ಬಗ್ಗೆ ಶೀಘ್ರವಾಗಿ ಕಾರ್ಯಗತ ಮಾಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನಾಡಪ್ರಭು ಕೆಂಪೇಗೌಡರು ಯಾವ ರೀತಿ ನಮ್ಮ ಬೆಂಗಳೂರು ನಿರ್ಮಾತ ಮಾಡಿದರೋ ಅದೇ ಹಾದಿಯಲ್ಲಿ ನಾವು ಮಂಡ್ಯವನ್ನು, ನವ ಮಂಡ್ಯವನ್ನು ನಿರ್ಮಾಣ ಮಾಡೋಣ ಅಂತೇಳಿ ನಾವೆಲ್ಲರೂ ಇವತ್ತು ಸಂಕಲ್ಪ ತೊಟ್ಟಿದ್ದೀವಿ. ಅದಕ್ಕೆ ತಮ್ಮ ಆಶಯ ಕೂಡ ಇರಲಿ ಅಂತೇಳಿ ನಾವು
ಇದೇ ವೇಳೆ ಬಿಜೆಪಿ ಮುಖಂಡ ಇಂಡವಾಳು ಸಚ್ಚಿದಾನಂದ, ವಸಂತಕುಮಾರ್, ಸುಜಾತ ಕೃಷ್ಣ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.